ಮುಂದಿನ ಮುಖ್ಯಮಂತ್ರಿ ಡಿ.ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ.ಕೆ ಶಿವಕುಮಾರ್ಗೆ,
ಅವರು ಕೂಡ ಒಂದು ಸದಾವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ಎಲ್ಲರೂ ಸೇರಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇದು ಯಾವುದೇ ಪ್ರತಿಭಟನೆ ಅಲ್ಲ, ಬಹಳ ಪ್ರೀತಿಯಿಂದ ಎಲ್ಲರೂ ಕೂಡ ಇಲ್ಲಿ ಸೇರಿಕೊಂಡು ದುಡಿದಂತ ವ್ಯಕ್ತಿಗೆ ಅನ್ಯಾಯ ಆಗಬಾರ್ದು. ಚಂದ್ರಮೌಳೇಶ್ವರಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊಂತೀವಿ. ಎಲ್ಲಿಯೂ ಕೂಡ ಸಣ್ಣ ಗೊಂದಲಗಳು ಆಗದೆ, ಯಾವ ಮನಸ್ಸಿಗೂ ಕೂಡ ನೋವಾಗದೆ, ಯಾರಿಗೂ ಕೂಡ ಒಂದು ಅಪಹಾಸ್ಯ ಆಗದೆ ತಕ್ಷಣ ತೀರ್ಮಾನ ತೆಗೆದುಕೊಂಡು ಘೋಷಣೆ ಮಾಡಬೇಕು, ಎಲ್ಲ ಕಾರ್ಯಕರ್ತನ ಸಂತೃಪ್ತಿಗೊಳಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಂತೀವಿ.
ನಿಮಗೆ ನೋಡಿದರೆ ಒಂದು ಸಣ್ಣ ಕರೆಯಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಒಂದು ಸಣ್ಣ ಒಂದು ಕರೆ ಕೊಟ್ಟು ನಮ್ಮ ನಾಯಕರಾದ ಡಿ.ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು, ಕಷ್ಟಪಟ್ಟಿದ್ದಾರೆ, ಕೂಲಿ ಕೊಡಲಿ ಅಂತೇಳಿ ಇವತ್ತು ವಿಶೇಷವಾಗಿ ಒಂದು ಚಂದ್ರಮೌಳೇಶ್ವರ ದೇವಸ್ಥಾನದ ಪೂಜೆ ಮಾಡಿ ನಮ್ಮ ವಿಶ್ವ ಒಕ್ಕಲಿಗರು ಸ್ವಾಮೀಜಿಯವರು ಬಂದಿದ್ದರು. ಅಲ್ಲಿಂದ ನಾವು ಜಾತ್ರೆ ಹೊಂಟ್ವಿ. ಎಲ್ಲಿಗೆ? ಅರಮನೆ ಮುಂಭಾಗ ಇರುವ ಆಂಜನೇಯ ದೇವಸ್ಥಾನಕ್ಕೆ. ದಯಮಾಡಿ ನಾವು ಸಿದ್ದರಾಮಯ್ಯವರ ಬಗ್ಗೆ ಅಪಾರ ಗೌರವ ಅದ ಇಡೀ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕ ಅನ್ನೋದು ಬದಲಾಗಿ ಇಡೀ ಇಂಡಿಯಾದಲ್ಲೂ ಅವ್ರಿಗೆ ಅಪಾರವಾದ ಗೌರವ ಇದೆ ಸಿದ್ದರಾಮಯ್ಯವ್ರ ಬಗ್ಗೆ. ಬಟ್ ನಮಗೂ ಅವ್ರ ಬಗ್ಗೆ ತುಂಬ ಗೌರವ ಇದೆ. ಯಾಕಂದರೆ ಅವ್ರಿಗೆ ಇವಾಗ 5 ವರ್ಷ ಸಂಪೂರ್ಣ ಅಧಿಕಾರ ಕೊಟ್ಟಿದ್ವಿ, CM ಆಗಿದ್ದರು. ಇವಾಗ ಪುನಃ 2025ರಲ್ಲೂ ಸುಧಾ CM ಆಗಿದ್ದಾರೆ 2 ವರ್ಷ. ಇನ್ನು 2 ವರ್ಷ ಬಾಕಿ ಇರುವಂಥ ದಿನಗಳಲ್ಲಿ ಡಿ.ಕೆ ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಯಾಕಂದರೆ ಅವರು ಜೀವನನೇ ತಡೆ ಪಾರ್ಟಿಗೋಸ್ಕರ ಇಟ್ಟು ಜೈಲಿಗೋಸ್ಕರ ಎಲ್ಲ ಹೋಗಿ TR ಜೈಲಿಗೆಲ್ಲ ಹೋಗಿದ್ರು. ಅದನ್ನು ಗಮನ ಇಟ್ಕೊಂಡು ದಯಮಾಡಿ ನುಡಿದಂತೆ ನಡೆಯುವ ಸರ್ಕಾರ ಅಂತ ಸಿದ್ದರಾಮಯ್ಯ ಹೇಳ್ತಾರೆ, ಕೊಟ್ಟ ಮಾತಿಗೆ ತಪ್ಪಲ್ಲ ಅಂತ. ದಯಮಾಡಿ ಈ 2 ವರ್ಷ ಅವಕಾಶ ಮಾಡಿಕೊಡಿ. ಮುಂದಿನ ದಿನಗಳು 2022 ಚುನಾವಣೆ ಎದುರಿಸ್ಬೇಕಾಯ್ತದೆ, ಅವಾಗಲೂ ನಿಮ್ಮ ಮುಖಾಂತರನೇ ಚುನಾವಣೆ ಎದುರಿಸೋಣ ಅಂತ ನೋಡಿದೆ. ಅಹಿಂದ ಒಕ್ಕೂಟದಿಂದ ಒಂದು ಪ್ರೊಡಕ್ಷನ್ ಮಾಡಿದ್ರು. ಅಹಿಂದದವರು ಕೇಳೋದ್ರಲ್ಲಿ ನಾವೇನು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಎಲ್ಲ ಜನಾಂಗದವರು ಕೈಗೂಡ್ಸೋರು ಮಾತ್ರ ಒಂದು ಪಕ್ಷ ಅಧಿಕಾರಕ್ಕೆ ಬರೋಂಥ ಆಗೋದು. ನಾನು ಹೇಳ್ದೆ ಅಹಿಂದದವ್ರು ಕೈ ಮುಗಿದು ಕೇಳ್ಕೊತೀವಿ, ಈ ರಾಜ್ಯ ಕಂಡ 5 ವರ್ಷ ಸಂಪೂರ್ಣವಾಗಿ ಅಧಿಕಾರ ಮಾಡಿದ್ದಾರೆ. ಯಾರೋ ಬಂದ ತಕ್ಷಣ ಸಿದ್ದರಾಮಯ್ಯವರು ವಿರೋಧ ಪಕ್ಷ ನಾಯಕ ಕೊಟ್ಟರು, ಮತ್ತು 5 ವರ್ಷ ಕಂಟಿನ್ಯೂ CM ಆದರು. ಮತ್ತು ಈ 2025 ಚುನಾವಣೆಯಲ್ಲೂ ಸುದ್ದ 136 ಸೀಟ್ ಬಂತು, ಅದರಲ್ಲೂ ಸುಧಾ ಈ 2.5 ವರ್ಷ CM ಆಗಿದ್ದಾರೆ. ಇನ್ನೂ ಬೇಕು ಅಂತಂದರೆ ಬೇರೆಯವ್ರಿಗೊಂದು ಅವಕಾಶ ಬೇಕಲ್ವಾ? ಒಂದು ಸಣ್ಣದೊಂದು ಕರೆಯಲ್ಲಿ ಇಷ್ಟು ಜನ ಬೃಹತ್ ಮಟ್ಟದಲ್ಲಿ ಜಾಥಾ ರ್ಯಾಲಿಲಿ ಪಡ್ಕೊಂಡವ್ರೆ. ಅದರಲ್ಲಿ ಒಕ್ಕಲಿಗರೇ ಏನು ಬಂದಿಲ್ಲ, ಅಭಿಮಾನಿಗಳು ಮತ್ತು ಇತರ ಸಮಾಜದವರೆಲ್ಲ ಬಂದವ್ರೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮಗೆ ಒಂದು ಅವಕಾಶ ಮಾಡಿಕೊಡ್ಲಿಲ್ಲ ಅಂತಂದರೆ ಇನ್ನು ಮುಂದಿನ ದಿನ ರಾಜ್ಯ ಮಟ್ಟದಲ್ಲಿ ಮೀಟಿಂಗ್ ಕರೆದು ಮುಂದಿನ ಬಗ್ಗೆ ಹೋರಾಟದ ಬಗ್ಗೆ ಚಿಂತೆ ಮಾಡ್ತೀವಿ. ಅವಕಾಶ ಇದೆ ಅಲ್ವಾ, ಅವು ಇವು ಅವಕಾಶ ಇದ್ದಾಗ ಫಸ್ಟ್ ಇವು 2.5 ವರ್ಷ ಕೊಡಲಿ. ಆ ಮುಂದೆ 2028 ಚುನಾವಣೆ ಎದುರಿಸಿದಾಗ ಬೇಕಾದ್ರೆ ಅವರು 2.5 ವರ್ಷ ಆಲಿಬೇಕಂದ್ರೆ ನಿಮಗೆ ಗೊತ್ತು, ಕೂನಿಲ್ಲ ನಿಂತಿಲ್ಲ, ಇಡೀ ಕರ್ನಾಟಕನ ಇನ್ವೆಸ್ಟ್ಮೆಂಟ್ ಮಾಡಿ ಇವತ್ತು ಪಕ್ಷ ತಂದಿರೋರು ಯಾರು? DK Shivakumar. ದಯಮಾಡಿ ಅದನ್ನ ಗುರುತಿಸಿ ಈ 2.5 ವರ್ಷ ಕೊಡಬೇಕಾಗಿವನಂತೆ. ಉಗ್ರ ಹೋರಾಟ ಮಾಡಿಕ್ ಹೋಗಲ್ಲ, ಶಾಂತಿಯುತವಾಗಿ ನಾವು ಕೇಳ್ತೀವಿ. ಇವಾಗ ಇವತ್ತು ತಿಂಡಿ ಚಾಯ್ ಕೊಡೋದೆಲ್ಲ ಪಾಲ್ಗೊಂಡವ್ರೆ, ನೆಕ್ಸ್ಟು ಡೆಲ್ಲಿ ಮಟ್ಟದಲ್ಲಿ ಹೋಗ್ತದೆ. ಇನ್ನೊಂದು ವಾರದಲ್ಲಿ ಅವ್ರೇನಾದ್ರು ನಮಗೆ ಅವಕಾಶ ಕೊಡಲಿಲ್ಲ ಅಂದರೆ ಮುಂದಿನ ಸ್ಟೆಪ್ಪು ಮೀಟಿಂಗ್ ಕರೆದು ತೊಗೋತೀವಿ ಸ್ಟೆಪ್ಪು.